ಹಾಗಲಕಾಯಲ್ಲಿ ಗೊಜ್ಜು ತೋರಿಸ್ತಾ ಇದ್ದೀನಿ. ಇದು ಪುಳಿಯೋಗರೆ ಗೊಜ್ಜಿದ್ದಂಗಿರುತ್ತೆ. ಒಂದು ತಿಂಗಳಾದರೂ ನೀವು ಇಟ್ಕೊಂಡು ಅನ್ನಕ್ಕೆ, ಚಪಾತಿಗೆಲ್ಲ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಮತ್ತು ಹಾಗಲಕಾಯಿ ಶುಗರ್ಗೆಲ್ಲ ಒಳ್ಳೆಯದು. ಈಗ ದಪ್ಪ ಸೈಜು ಎರಡು ಹಾಗಲಕಾಯಿ ಸಣ್ಣಗೆ ಹಚ್ಚಿಟ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆಗೆ ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಅದನ್ನು ಗಟ್ಟಿಯಾಗಿ ಹಿಂಡಿ ಇಟ್ಕೊಂಡಿದ್ದೀನಿ. ಎರಡು ಹಾಗಲಕಾಯಿ. ಹುಣಸೆಹಣ್ಣು ಒಂದು ಕಿತ್ತಳೆ ಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿ ಅದಕ್ಕೆ ಒಂದು ನಿಂಬೆಹಣ್ಣು ಗಾತ್ರ ಬೆಲ್ಲ, ಒಂದೆರಡು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಿವುಚಿ ಸೋಸಿಟ್ಕೊಂಡಿದ್ದೀನಿ. ಆಮೇಲೆ ಹುರಿದು ಪುಡಿ ಮಾಡೋಕ್ಕೆ ನಾಲ್ಕು ಸ್ಪೂನು ಧನಿಯಾ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಮೆಣಸು. ಮೆಣಸು ಒಂದು ಸಣ್ಣ ಸಣ್ಣ ಸ್ಪೂನಲ್ಲಿ ತೊಗೊಳ್ಳಿ. ಆಮೇಲೆ ಒಣಕೊಬ್ಬರಿ ಒಂದು ಬಟ್ಲು ತುಂಬ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಎರಡು ಹಾಗಲಕಾಯಿ ಆದ್ದರಿಂದ ಹನ್ನೆರಡು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ಕೆಂಪು ಬರೋಕ್ಕೋಸ್ಕರ ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ. ಇದಿಷ್ಟು ಹುಡಿ ಹುರಿದು ನುಣ್ಣಗೆ ಪುಡಿ ಮಾಡಿಟ್ಕೋಬೇಕು. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಒಂದೊಂದೇ ಸಪ್ರೇಟು ಕೈ ಬಿಡ್ದಂಗೆ ಹುರ್ಕೋಬೇಕು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಬಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಒಂದು ಕಪ್ಪು ತುಂಬ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಒಂದು ಸ್ಪೂನು, ಇಂಗು ಸ್ವಲ್ಪ, ಹಾಗಲಕಾಯಿನ ಈ ಥರ ಹಾಗಲಕಾಯಿ ಸ್ವಲ್ಪ ಕೆಂಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಂಡಿದ್ದೀನಿ.
ಈಗ ಇದಕ್ಕೆ ನಾವು ಹುಣಸೆಹಣ್ಣು, ಬೆಲ್ಲ, ಉಪ್ಪು ಏನು ಕಿವುಚಿ ಇಟ್ಕೊಂಡಿದ್ದೀವಿ, ಇದನ್ನು ಒಂದು ಬಟ್ಲು ತುಂಬ ಅದಕ್ಕೆ ಹಾಕಬೇಕು. ಈಗ ಐದು ನಿಮಿಷ ಹುಣಸೆಹಣ್ಣು ಉಪ್ಪು ಬೆಲ್ಲದಲ್ಲಿ ಸ ಕುದಿಬೇಕದು. ಕುದ್ದ ಮೇಲೆ ಪುಡಿ ಹಾಕಿ ಇಳಿಸ್ಬೇಕು ಅಷ್ಟೇ. ಜಾಸ್ತಿ ಹೊತ್ತು ಬೇಡ, ಚೆನ್ನಾಗಿ ರೋಸ್ಟ್ ಆಗಿದೆ. ಐದು ನಿಮಿಷ ಕುದ್ರೆ ಸಾಕು. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡು ನೀವು ಬಿಸಿ ಅನ್ನಕ್ಕೆ ದಿನಾ ತಿನ್ಬೋದು. ಇದು ಸೇಮ್ ಪುಳಿಯೋಗರೆ ಗೊಜ್ಜು ಹೇಗಿರುತ್ತೆ ಹಾಗೇ ಇರುತ್ತೆ. ಈ ಹಾಗಲಕಾಯಲ್ಲಿ ನಾವು ತುರಿದು ಪಲ್ಯ ಮಾಡ್ಕೋಬೋದು, ಚಿಪ್ಸ್ ಥರ ಮಾಡ್ಕೋಬೋದು, ಸಂಡಿಗೆ ಥರ ಮಾಡ್ಕೋಬೋದು. ಆಮೇಲೆ ಉದ್ದುದ್ದ ಹಚ್ಚಿ ಅದು ಒಂಥರ ಪಲ್ಯ ಮಾಡ್ಕೋಬೋದು. ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಈಗ ಐದು ನಿಮಿಷ ಆಯಿತು. ಈಗ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಪುಡಿ ಹಾಕ್ಕೊಂಡ್ಮೇಲೆ ಸಣ್ಣ ಉರಿಯಲ್ಲಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಹುರಿಬೇಕು. ಈಗ ಎಣ್ಣೆ ಸ್ವಲ್ಪ ಬಿಟ್ಕೋತಾ ಬರ್ತಾಯಿದೆ. ಈಗ ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪುಳಿಯೋಗರೆ ಗೊಜ್ಜು ರೆಡಿ. ಇದನ್ನು ಅನ್ನಕ್ಕೆ ಚಪಾತಿಗೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಬಾಟ್ಲಿಗೆ ಸ್ಟೋರ್ ಮಾಡಿಟ್ಕೊಳ್ಳಿ.